ನಮ್ಮಪ್ಪ ಇದನ್ನ ಎಷ್ಟಪ್ಪ 5,000 ಕೊಟ್ಟು ಬೊಕ್ಕೆ ಮಾಡಿಸ್ಕೊಂಡ್ ಬಂದವ್ರೆ. ತಾಡಿ, ಅವ್ರ ಹೆಂಡತಿ ಪ್ರಪೋಸ್ ಮಾಡ್ತಿಲ್ವಾ? ನೀವ್ ಯಾಕೆ ಹಿಂಗ್ ಹಿಂಸೆ ಮಾಡ್ತೀರಾ?
Welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu. ಅರ್ಲಿ ಮಾರ್ನಿಂಗ್ 3:30ಗೆ ರೀಚ್ ಆಗಿದ್ವಿ. ಆ್ಯಕ್ಚುಲಿ 5, ಇವಾಗ 5 ಅಷ್ಟೊತ್ತಿಗೆ ಲೊಕೇಶನಲ್ಲಿ ನಮ್ಮದು ಕೆಲಸ ಮುಗ್ದಿದೆ. ಆ್ಯಂಡ್ ನೆಕ್ಸ್ಟ್ ಲೊಕೇಶನ್ಗೆ ಹೋಗ್ತಾ ಇದ್ವಿ ಈಗ. ನೆಕ್ಸ್ಟ್ ಲೊಕೇಶನ್ ಬಂದು ಗಂಗೂರ್ನಹಳ್ಳಿ ಇದ್ದಿದ್ದು. ನೆಕ್ಸ್ಟ್ ಲೊಕೇಶನ್ ಬಂದ್ಬಿಟ್ಟು ಲಕ್ಕೇನಹಳ್ಳಿ. ಸೊ ನಾನು ಇವಾಗ ಹೋಗ್ತಿರೋದು ಲಕ್ಕೇನಹಳ್ಳಿಗೆ.
ಒಂದ್ ಕಡೆ ಮುಗೀತು, ಇನ್ನೂ ಒಂದ್ ಕಡೆಗೆ, ಇನ್ನೂ ಎರಡು ಕಡೆ ಇದೆ. ಬಾಯ್, ನಡಿ ಹೋಗೋಣ, ನಿಂತ್ಕೊಬಿಡ್ತಾಳೆ.
ಈಗ ನಾವು ನೆಕ್ಸ್ಟ್ ಹೋಗ್ತಿರೋದು ಥರ್ಡ್ ಲೊಕೇಶನ್, ಕಮ್ಮಸಂದ್ರ ಹತ್ರ.
ಹೋಗಿ ನೀವು. ಇಲ್ಲ ಇಲ್ವಾ? ಗಾಡಿನಲ್ಲೂ ಇಲ್ವಾ?
ಇದು ಬಂದು ಫೋರ್ತ್ ಲೊಕೇಶನ್, ಬರ್ಡೇ ಮೇಕಪ್ ಇತ್ತು. ಆ್ಯಂಡ್ ಇದು ಬಂದು ಹೆಸರುಘಟ್ಟ ಹತ್ರ ಯಾವುದೋ ರೆಸಾರ್ಟ್. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿತ್ತು ಲುಕ್.
ಬರೀ ಮುಖಕ್ಕೆ ಸ್ವಲ್ಪ ಸುಮ್ಮನೆ ಮಾಮೂಲಿಯಾಗಿ ಮಾಡ್ತಾರೆ, ಜಾಸ್ತಿ ಹೆವಿ ಮಾಡಲ್ಲ.
ಬರ್ತಡೇ ಡ್ರೆಸ್ ಹಾಕ್ಬಿಡ್ಬೇಕಂತ ಫೋಟೋ ಶೂಟ್ಗೆ.
ಹಾಕು ಹಾಕು.
ಹಾಕ್ಬಿಟ್ಟು ಬಿಟ್ಬಿಡ್ತದೆ.
ನೀನು ಹೈಲೈಟ್ ಆಗಿಲ್ಲ, ನಾನು ಹೈಲೈಟ್ ಸಿನಿಮ್ಯಾಟಿಕ್. ಅಪ್ಪ, ನಾನು ಹೇಳಿದ್ದೇನಂತ ನಿಂಗೆ? ತಾಡಿ, ಅವ್ರ ಹೆಂಡತಿ ಪ್ರಪೋಸ್ ಮಾಡ್ತಿಲ್ವಾ? ನೀವ್ ಯಾಕೆ ಹಿಂಗ್ ಹಿಂಸೆ ಮಾಡ್ತೀರಾ? ರವಿ ಮನರಪ್ಪ, ಕೊಡು ನಿನ್ನ ಹೆಂಡ್ರಿಗೆ.
ಅಲ್ಲ ಕಣೆ, ಇಷ್ಟೊಂದು ಇದ್ರಾಗವೆ ಇಂಥ ತಂದಿದ್ದೀರಾ?
ನಮ್ಮ ಅಪ್ಪಂಗೆ ಹೇಳ್ತೀನಿ ತಡಿ. ನಮ್ಮಪ್ಪ ಇದನ್ನ ಎಷ್ಟಪ್ಪ 5,000 ಕೊಟ್ಟು ಬೊಕ್ಕೆ ಮಾಡಿಸ್ಕೊಂಡ್ ಬಂದವ್ರೆ ಹೆಂಡ್ತಿಗೋಸ್ಕರ.
ಆಕೆ.
ಕೊಡಪ್ಪ ನಿನ್ ಹೆಂಡ್ತಿಗೆ, ತಗೊಳಮಿ.
I love you Lalitha.
I love you Lalitha.
ಯಾರು ತಗೊಳ್ಳೋದು ಯಾಕೆ ಕೊಡೋದು?
ಅವ.
ಏನದು? ಪಿಸಿಯೋನಾ, ಪಿಜಿಯೋಥೆರಪಿನಾ, ಏನದು?
ಅದು ಏನು ಥೆರಪಿನೋ ನಂಗೆ ಬೇಡ.
ಆಯ್ತು, ತೆಗಿ.
ತೆಗಿತಿದ್ದೀನಿ ಅಷ್ಟೇ.
ಹ್ಞೂ, ಬಂತು ಬಂತು. ನಾನು ತೆಗಿಲಿ ಇವಾಗ ಎಷ್ಟೊಂದು? ತಾ, ಹಿಡ್ಕೊ.
ಹ್ಞೂ, ಹಂಗೆ ನನಗೂ ಒತ್ತಕ್ಕೆ ಬರ್ತದೆ. ಆಮೇಲೆ ಎಲ್ಲಾರು ಮುರಿದು ಬಿಟ್ರೆ ಅಂತ ಅಂದ್ಬಿಟ್ಟು ಅದಕ್ಕೆ ಸುಮ್ಮನೆ ಅದ.
ಕೈ ಕೊಡು, ಕೈ ಕೊಡು.
ಆಹಾ.
<laughs> ಅಂತ.
ನಾನು ತೆಗಿತೀನಿ, ಕೊಡು ಲಟ್ಕೆನ.
ನನಗ್ ಬೇಡ.
ನಂಗೆ ಗೊತ್ತೈತೆ ಕೊಡು, ನಂಗೆ ಗೊತ್ತೈತೆ ಕೊಡು.
ನನಗ್ ಬೇಡ, ನಂಗೆ ಬೇಡ.
ನಮಗ್ ಬೇಕು.
ಯಪ್ಪ, ಕೈ ಮುಗ್ದಾಕ್ಬಿಡು.
ಏನದು?
ಮೀಸೆ.
ಅಮ್ಮ ನೋಡಮ್ಮ, ದೌಲತ್ನ ಕಾಲ್ ಮೇಲೆ ಕಾಲ್ ತೆಗ್ಯೋ ದೌಲತ್.
ಪುಷ್ಪ, ಪುಷ್ಪ.
ಏನ್ ಪುಷ್ಪಂಗೆ?
ಅವ್ನ್ ಪುಷ್ಪರಾಜ್ ಗೊತ್ತಿಲ್ವಾ ನಿಂಗೆ? ಅಮ್ಮ, ಗಿಲ್ಲಿ ಅವ್ರಿಗೆ ಯಶ್ ಅವ್ರ ಅಮ್ಮ ಫೋನ್ ಮಾಡೋರೆ.
ಏನಂತ?
ಗೆದ್ದಿದ್ಯಾ ಅಂತ.
ಹೌದಾ? ನೀನು ಮಾತಾಡೋದು ಫೋನ್ ಮಾಡಿ.
ನಂಬರ್ ಕೊಡು.
ಬೇಕಾ? ಹೊಡ್ಕೋ.
ಕೊಡು ಕೊಡು.
90 350 24172.
90 350 24172.
ಗಿಲ್ಲಿದೆ ಅದು ನಂಬರು.
ಹಲೋ ಗಿಲ್ಲಿ, ಏನ್ ಮಾಡ್ತಿದ್ಯಾ ಗಿಲ್ಲಿ?
ಕಾಲ್ ಜಾಸ್ತಿ ಎತ್ಬೇಡ ಗಿಲ್ಲಿ.
ನಮ್ಮ ಅಮ್ಮ ಫೋನ್ ಕೊಡ್ತೀನಿ, ಮಾತಾಡಿಲಿ. ತಗೋ, ಮಾತಾಡು.
ಹಂಗ್ ಮಾಡಿದ್ರೆ ಹೋಗುತ್ತೆ ವಿಷ್ಣು ಅದು.
ಕನಸು ಕೇಳಯ್ಯ ನನ್ನವಳು ಯಾರೆಲ್ಲ.
ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, bye.